ಹಾ, ಇಲ್ಲ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರೋಡ್ ಯಾರು ಇಂಜಿನಿಯರ್ ಅಲ್ಲ?
ರೋಡ್ದವ್ರಿಗೆ ಗೊತ್ತಿಲ್ಲ ಬಿಡಿ, ರೋಡ್ ರೋಡ್ ರೋಡ್ದವ್ರಿಗೆ ಗೊತ್ತಿಲ್ಲ. ಇಂಜಿನಿಯರ್ ಅಲ್ಲೇ ಆಯ್ತು, ಪೂಜೆ ಆಯ್ತು. ರೋಡ್ ಇಂಜಿನಿಯರ್ ಹೋದ್ರು, ಇಂಜಿನಿಯರ್ ಹೋದ್ರು, ಪೂಜೆ ಮಾಡಿದ್ವಿ, ಆಗಿದೆ ಇಂಜಿನಿಯರ್ ಆಗಿದೆ, ಪಕ್ಕ ಆಗಿದೆ.
ಇಲ್ಲ ಎಸ್ಟಿಮೇಟ್ ಆಗಿದೆ, ಇದು ವರ್ಕ್ ಅಲಾಟ್ಮೆಂಟ್ ಆಗಿದೆಯಾ? ಪಕ್ಕ ಅಣ್ಣ ನಿನ್ನೆ ಸಿ ಟಿ ಅಲ್ಲಿ ಅವ್ರ
ಇರಪ್ಪ ಇರಪ್ಪ, ಏನ್ ಸಮಾಚಾರ?
ಯಾಕಪ್ಪ, ಏನ್ ಸಮಾಚಾರ?
ಕೇಳಿದ್ದು ಸರ್, ಅಲ್ಲ ವರ್ಕ್ ಅಲಾಟ್ಮೆಂಟ್ ಆಗಿದೆ.
ಅಲ್ಲೇನಪ್ಪ? ನೀ ಅಲ್ಲೇ ಗುರು.
ಎಂ ಎಲ್ ಎ ಕೂಡ ಅಲ್ಲಿ ಮಾತಾಡ್ತಾರೆ.
ಏ, ಇರಪ್ಪ, ಏ, ಇರಪ್ಪ.
ಕೇಳೋ ರೀತಿ ಕೇಳ್ಬೇಕಲ್ಲ ಗೌರವ.
ನಾನು ಏ ಇರಪ್ಪ, ಇರೀರ,
ಏ ಇರ್ರಿ ಆಯ್ತು.
ಏ ಮಾತಾಡೋದು ಕಲ್ಕ ಯಾರನ್ನಾಗ್ಲಿ ನಿಧಾನವಾಗಿ ನೀನೇನು ಯಾವ ಎಂ ಎಲ್ ಎ ಮಾತಾಡೋದು ಕಲ್ಕಣ.
ಇರಪ್ಪ. ಏ ಇರು, ಮುರಳಿ. ಏ, ನಿಧಾನವಾಗಿ ಹೇಳು ಅದನ್ನ.
ಯೋ
ಏ,
ಏನ್ ಮಾತಾಡ್ತೀಯ?
ಏನು ಹಂಗಲ್ಲಪ್ಪ,
ದೌರ್ಜನ್ಯ ಮಾಡ್ದಂಗೆ ಮಾತಾಡ್ತೀನಿ ನೀನು.
ಮುರಳಿ, ಅದನ್ನೇ ನಿಧಾನಕ್ಕೆ ಕೇಳು, ನಿಧಾನ ಕೇಳು ಅದನ್ನೇ.
ಕೇಳು ಕೇಳ, ಕೇಳು.
ಏಯ್
ಮಾತಾಡಿ ಬಿಡ್ರಿ.
ಇಂಜಿನಿಯರ್ ಅಂದ್ರೆ ಹೇಳಿ, ಇಂಜಿನಿಯರ್ ಅಂತೆ. ಏ, ನಿಮ್ಮ ಮನೆ ಕೆಲಸ, ನಿಮ್ಮ ಮನೆ ಕೆಲಸ.
ನಾನ್ ಕೇಳಿದ್ದು ಅವ್ನಿಗೆ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಇಲ್ಲಿ.
ಪಾಪ ಇಲ್ಲ ಅಂತಿಲ್ಲ. ಪಾಪ ಇಲ್ಲ.
ಶಾಸಕ. ಯಾರು ಓಟ್ ಹಾಕ್ಸ್ಬೇಕಂತ ಕೇಳ್ಬೇಕಂದ್ರು ಏನನ್ನ ಲಾಸ್ಟ್ ಟೈಮ್ ಬಂದು ನೀವು ಪೂಜೆ ಮಾಡ್ಕೊಂಡು ಹೋದ್ರೆ ನೀವು ರಸ್ತೆ ಆಗಿಲ್ಲ ಅಂತ ನಮ್ಮನ್ನೇ ಕೇಳ್ತಾರೆ. ಆ ಒಂದು ಉದ್ದೇಶದಿಂದ ನಾನು ಎಂ ಎಲ್ ಎ ಅವ್ರನ್ನ ಕೇಳ್ತಾ ಇದ್ದೆ. ಆ ಸಂದರ್ಭದಲ್ಲಿ ಎಂ ಎಲ್ ಅನಿಲ್ ಕುಮಾರ್ ಏನೋ ನಾವು ದೊಡ್ಡ ಅಪರಾಧ ಮಾಡ್ದಂಗೆ ದೊಡ್ಡ ಒಂದ್ ಕೈ ಕೈಯಲ್ಲಿ ತೋರ್ಸ್ಕೊಂಡು ಅಲ್ಲಿ ಕಚ್ಕೊಂಡು ಮಾತಾಡುವಂತ ನೆಸಿಟಿ ಇರ್ಲಿಲ್ಲ ಸರ್. ಒಳ್ಳೆ ಮಾಡೋಷ್ಟು ಇನ್ನೂ ಇಲ್ಲ ಸರ್. ತಳ್ತಾರೆ ಸರ್, ತಳ್ಳಿದ್ದಾರೆ. ಮತ್ತೆ ಅವ್ರ ಪಟಲನ್ನು ಕರ್ಕೊಂಡ್ ಬರ್ತಾರೆ ಸರ್ ಹಿಂದೆ. ಕೋಲಾರ ಭಾಗದವ್ರು ಕರ್ಕೊಂಡ್ ಬರಲ್ಲ ಸರ್, ಮುಳಬಾಗಿಲು, ಶ್ರೀನಿವಾಸಪುರ. ಬಟ್ ಅವ್ರಿಗೆ ಇಲ್ಲಿ ಏನು ಅಂತ ಕೆಲಸ ನಂಗೆ ಗೊತ್ತಿಲ್ಲ ಸರ್. ನಾನು ಅವ್ರಿಗೆ ಮಾಹಿತಿ ಕೂಡ ಕೊಟ್ಟಿಲ್ಲ ಸರ್. ತೀರ್ಮಾನ ತಗೊಂತಾರೆ ಸರ್, ಕೊಡ್ತೀನಿ ಸರ್, ಕಂಪ್ಲೇಂಟ್ ಕೊಡ್ತೀನಿ ಸರ್ ಅಂತ. ಒಬ್ಬ ಒಬ್ಬೇ ಒಬ್ಬ ಎಂ ಎಲ್ ಸಿ ಇಂದ ನಮ್ಮ ಕೋಲಾರ ಜಿಲ್ಲೆಗೆ ಆಗ್ಬೇಕಾದ್ರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಂತ ಕೆ ಎಚ್ ಮುನಿಯಪ್ಪನವ್ರನ್ನ, ರಮೇಶ್ ಕುಮಾರ್ ಅವ್ರನ್ನ ಎಲ್ಲಾರನ್ನೂ ಸೈಡ್ ಲೈನ್ ಮಾಡಿ ಇವರೊಬ್ಬ ಹೀರೋ ಆಗ್ಬೇಕಂತ ಹೇಳ್ಬಿಟ್ಟು ಎಲ್ಲಾರನ್ನೂ ಸೈಡ್ ಲೈನ್ ಮಾಡಿ ಯಾವುದೇ ಕೆಲಸ ಮಾಡ್ತೀರಾ ಬರೀ ಇವರೊಬ್ಬ ಹೀರೋ ಮರಿಬೇಕಂತ ಹೇಳ್ಬಿಟ್ಟು ಈ ತರ ಮಾಡ್ತಾ ಇದ್ದಾರೆ ಸರ್.
ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ.
ಸುದರ್ಶನ್ ಸಾಹೇಬರು ಉತ್ತಮ ವಾಗ್ಮಿಗಳು ಅವರಾಗಿದ್ರು, ಅವ್ರಿಗೆ ಸಪೋರ್ಟ್ ಕೊಡ್ತಾರೆ, ಅವ್ರನ್ನ ಆಚರಿಸಿದಂತ ನಮ್ಮ ಇದೆ ಸರ್. ಮೋಸ ಮಾಡಿದವ್ರಿಗೆ ದೇವರು ಇದ್ ಮಾಡ್ತಾರೆ. ಯಾಕಂದ್ರೆ ಅವ್ರು ಹೇಳಿದ ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ. ಯಾಕಂದ್ರೆ ನಮ್ಮ ಸೀತಿ ಬೆಟ್ಟದಲ್ಲಿ ಈ ಮೂರು ರಾಜ್ಯದವ್ರು ಬರೋರ್ಗು ಪ್ರತಿದಿನ ಬೆಳಗ್ಗೆ ಮಧ್ಯಾಹ್ನ ಊಟ ಕೊಡ್ತಾ ಇದ್ವಿ. ಈ ಶಾಸ್ತ್ರಿ ನಮ್ಮ ಇದು ಬಂದ ತಕ್ಷಣ, ಈ ಗೌರ್ಮೆಂಟ್ ಬಂದ ತಕ್ಷಣ ಈ ಶಾಸಕರು ಮತ್ತೆ ಅವ್ರ ಚೆಲ್ಲ ಒಬ್ರು ಸೇರ್ಕೊಂಡು ನಮ್ಮ ಸಿಟಿ ದೇವಸ್ಥಾನದಲ್ಲಿ ಕೊಡ್ತಾ ಇದ್ದಂತ ಊಟನ ನಿಲ್ಲಿಸ್ತಾರೆ.
ಆ ಊಟ ನಿಲ್ಲಿಸಿರೋದಕ್ಕೆ ದೇವರು ಅವರೇ ಹೇಳಿದಾರಲ್ಲ, ದೇವ್ರು ನೋಡ್ಕೊಂತಾರೆ ಅಂತ. ಮೋಸ ಮಾಡಿದ್ರೆ ದೇವ್ರು ನೋಡ್ಕೊಂತಾರೆ. ನಮ್ಮ ಮುಜರಾಯಿ ತಹಶೀಲ್ದಾರ್ ಸುಜಾತ ಮೇಡಮ್ ಅಂತಿದ್ರು, ಅವ್ರು ಕಾಲ್ ಮಾಡಿ ಆತರ ಯಾವ್ದು ಊಟ ಕೊಡಬಾರ್ದು ಅಂತ ನಿಲ್ಲಿಸ್ತಾರೆ ಸರ್. ನಾಲ್ಕು ಐದು ತಿಂಗಳಾಗಿದೆ ಸರ್ ಟೆಂಡರ್ ಕರೆದು ಟೆಂಡರ್ ಮುಗಿಸ್ಕೊಂಡು ಐದು ತಿಂಗಳಾಗಿತ್ತು. ಅದನ್ನ ಯಾರಿಗೂ ಕೊಡೋದಕ್ಕಾಗ್ದಿರ ಅವರೇ ಸ್ವತಃ ಮಾಡ್ಸೋದಕ್ಕೋಸ್ಕರ ಅವರ ಬಾಮೈದನ್ ಕೊಡ್ಸೋ ಒಂದು ಉದ್ದೇಶದಲ್ಲಿ ನಿನ್ನೆವರೆಗೂ ಯಾರಿಗೂ ಸುಮ್ಮನೆ ಇದ್ದು ನಿನ್ನೆ ಕೊಡ್ಸಿದ್ದಾರೆ ಸರ್.
ಇದು ನಿನ್ನೆ ರಸ್ತೆ ಟೆಂಡರ್ ಆಗಿಲ್ವಾ ಹಾಗಾದ್ರೆ ಚಂಜುಬರೆಯಿಂದ ಕಡಗೋಡು?
ಸರ್ ರಸ್ತೆ ಟೆಂಡರ್ ಈಗಲೂ ನಾನು ನಮ್ಮ P W D officer Ramamurthy ಅವ್ರ ಹತ್ರ ಮತ್ತೆ ಕೇಸ್ ವರ್ಕರ್ ಕಾವೇಶ್ರೀ ಅಂತಿದ್ದಾರೆ, ಅವ್ರ ಹತ್ರ ಬೆಳಗ್ಗೆ ಹತ್ತು ಗಂಟೆಯಿಂದ ಇದುವರೆಗೂ ಅಲ್ಲೇ ಇದ್ದೆ. ನಾವು ಕಾಯ್ತಾ ಇದ್ದೀರಂತ ಬೇಗ ಬಂದೆ ಅಷ್ಟೇ. ಅವ್ರ ಹತ್ತು ಗಂಟೆಯಿಂದ ಇದುವರೆಗೂ ನಮ್ಗೆ ಯಾವುದೇ ತರದ ಇದು ರೆಕಾರ್ಡ್ಸ್ ಕೊಡ್ತಾ ಇಲ್ಲ. ಕೇಳಿದ್ರೆ ಆಗಿದೆ, ಇಲ್ಲ ಸರ್ ಅದನ್ನ ರೆಡಿ ಮಾಡ್ಕೊಡ್ತೀನಿ, ರೆಡಿ ಮಾಡ್ತಾ ಇದೀವಿ ಅದನ್ನ ಅಂತ ಹೇಳ್ತಿದ್ದಾರೆ. ವರ್ಕ್ ಆರ್ಡರ್ ಇಶ್ಯೂ ಮಾಡಿಲ್ಲ.
ಅಂದ್ರೆ ಗುದ್ಲಿ ಪೂಜೆ ಮಾಡ್ತಾರೆ, ಹಂಗಾರೆ ಅವ್ರ ಬೆಲೆ ಇಲ್ವಾ ಹಾಗಾದ್ರೆ?
ಹೇಳ್ತೀವಿ ಸರ್, ಗುದ್ಲಿ ಪೂಜೆ ನಮ್ಮ ವೇಮಗಲ್ ಭಾಗದಲ್ಲಿ ಶ್ರೀ ಕಲ್ಮಂಜರಿ ರಸ್ತೆ ಮೂರು ಸರಿ ಗುದ್ಲಿ ಪೂಜೆ ಆಗಿದೆ ಎರಡು ವರ್ಷದಲ್ಲಿ. ಕ್ಯಾಲೂರ್ ಕ್ರಾಸಲ್ಲಿ ಎರಡು ಸರಿ ಆಗಿದೆ. ನಮ್ಮ ವೇಮಗಲ್ ಟು ಸಿಟಿ ರೋಡ್ ಅಂತ ಮೊನ್ನೆ ಲಾಸ್ಟ್ ಟೈಮ್ ಎಲೆಕ್ಷನ್ ಟೈಮ್ ಅಲ್ಲಿ ಎಂಟು ಕೋಟಿ ಅನೌನ್ಸ್ ಮಾಡ್ತಾರೆ ವೇಮಗಲ್ ಟು ಸಿಟಿ ರೋಡ್ ಅಂತ. ವೇಮಗಲ್ ಟು ಸಿಟಿ ರೋಡ್ ಎಂಟು ಕೋಟಿ ಅನೌನ್ಸ್ ಮಾಡಿದ್ರೆ ಬರೀ ವೇಮಗಲ್ ಮತ್ತೆ ಪುರಳ್ಳಿಗೆ ಕಾಂಪನ್ಸೇಷನ್ ಕೊಡೋದಕ್ಕೆ ಇಪ್ಪತ್ತೈದು ಕೋಟಿ ಬೇಕಾಗುತ್ತೆ ಸರ್. ಆದ್ರೆ ಎಂಟು ಕೋಟಿ ಕಾಮಗಾರಿ ಹೆಂಗ್ ಸ್ಟಾರ್ಟ್ ಮಾಡ್ತಾರೆ? ಈ ತರ ಸುಮ್ಮನೆ ಸ್ಟೇಟ್ಮೆಂಟ್ ಕೊಟ್ಕೊಂಡು ನಮ್ಮ ಕಾಂಗ್ರೆಸ್ ಪಕ್ಷನ ಹಾಳು ಮಾಡ್ತಿದೆ ಸರ್.
ಯಾರು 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 ಅಲ್ಲ, ಯಾರು ಅನಿಲ್ ಕುಮಾರ್ ಅವರ ಕೊತ್ತೂರು
ಅಲ್ಲ, ನಿನ್ನೆ ನಡೆದಿರೋಂಥದ್ದು
ಮಂಜು ಅಲ್ಲ ಸರ್, ಕೊತ್ತೂರು ಮಂಜು ಪಾಪ ಬರ್ತಾರೆ, ಅವ್ರು ಆನ್ಸರ್ ಕರೆಕ್ಟ್ ಆಗಿ ಮಾಡ್ತಾ ಇದ್ರು ಸರ್, ಆನ್ಸರ್ ಕರೆಕ್ಟ್ ಆಗಿ ಮಾಡ್ತಾ ಇದ್ರು. M L C Anil Kumar sir ಮಾಡ್ತಾರೆ.
ಅಲ್ಲ, ನಿನ್ನೆ ನಡೆದಿರೋ
ನಡೆದಿದ್ದು ನಮ್ಮ ಊರ ಹತ್ರ ನಡೆದಿದ್ದು ಕೆರೆ ಅಭಿವೃದ್ಧಿ ಸರ್. ನಾನ್ ಕೇಳಿದ್ದು ರಸ್ತೆದು ಕಾಮಗಾರಿ
ಅಲ್ಲ, ನಿನ್ನೆ ನಡೆದಿರೋದು ಅದು ವರ್ಕ್ ಆರ್ಡರ್ ಇಲ್ವಾ ಅದಕ್ಕೆ?
ಚಂಜ
ವರ್ಕ್ ಆರ್ಡರ್ ಇಲ್ಲ ಸರ್, ಈಗಲೂ ಹೋಗಿದೆ ಸರ್.
ಸರ್, ಚಂಜುಬರೆಯಿಂದ ಕಡ್ಗೋಟುವರೆಗೂ ಎಂಟು ಎಷ್ಟು ಕೋಟಿ ಅದು ರಸ್ತೆ ಕಾಮಗಾರಿ?
ಐದು ಕೋಟಿ ರಸ್ತೆ ಇಲ್ಲ, ಟೆಂಡರ್ ಆಗಿದೆ, ವರ್ಕ್ ಆರ್ಡರ್ ಇಶ್ಯೂ ಆಗಿಲ್ವಲ್ಲ ಸರ್.
ಅದನ್ನ ಟೆಂಡರ್ ಆಗಿಲ್ಲ ಹಾಗಾದ್ರೆ?
ಆ ಟೆಂಡರ್ ಆಗಿ ಇದುವರೆಗೂ ನಾಲ್ಕು ಸರಿ ವಾಪಸ್ ಹೋಗಿದೆ, ನಾಲ್ಕು ಸರಿ. ಅದು ಫಸ್ಟ್ ಆಕ್ಚುಲಿ ಟೆಂಡರ್ ಬಂದು ಚಂಜಿಮಲೆ ಟು ಕ್ಯಾಲ್ನೂರ್ ಅಂತ ಟೆಂಡರ್ ಇದ್ದಿದ್ದು ಸರ್. ಅದು
ನಿನ್ನೆ ತೋರಿಸಿದ್ದು ಯಾವ್ದಾದ್ರೆ ಅನಿಲ್ ಕುಮಾರ್ ಅವರು?
ಅವ್ರು ಅನಿಲ್ ಕುಮಾರ್ ತೋರಿಸಿದ್ದು ಕೆರೆ ಟೆಂಡರ್ ಸರ್, ಕೆರೆದು ಕೆರೆದು ಅದು ಇಶ್ಯೂ ಆಗಿ ವರ್ಕ್ ಹೌದು ಮೂರು ಪಾಯಿಂಟ್ ಇಪ್ಪತ್ತೈದು ಕೋಟಿ ಅದು ಇಶ್ಯೂ ಆಗಿ ಜ ಈ ತಿಂಗಳ ಈ ವರ್ಷದ ಮಾರ್ಚ್ ಅಲ್ಲಿ ಇಶ್ಯೂ ಆಗಿರೋದು ವಿತ್ ವರ್ಕ್ ಆರ್ಡರ್.
ಅದು ಮೂರು ಮೂರು ಪಾಯಿಂಟ್ ಇಪ್ಪತ್ತೈದು ಕೋಟಿ.
ಇದುವರೆಗೆ ಕೆಲಸ ಮಾಡಿಲ್ಲ.
ಬಟ್ ಇನ್ನೊಂದು ಐದು ಕೋಟಿದು ಅದು ರೋಡಿದ್ದು
ಐದು ಕೋಟಿದು ರೋಡ್ ಅದು ತೋರ್ಸ್ಬೇಕು ಸರ್, ಅದನ್ನೇ ತೋರಿಸ್ತಾ ಇಲ್ಲ.
ಅಲ್ಲ, ನಿನ್ನೆ ತೋರಿಸಿಲ್ವ ಅವರು?
ಇಲ್ಲ ತೋರಿಸಿಲ್ಲ. ಯಾರು ಕೇಳಿ ಪ್ರೆಸ್ ಮಾಧ್ಯಮದವ್ರು ಯಾರನ್ನ ಕೇಳಿ ಸರ್, ಇಲ್ಲ ತೋರಿಸಿಲ್ಲ.